ನಮ್ಮ ಮುಳಭಾಗ ಶಾಸ್ತ್ರಗಳ ಸುಂದತಿ ಮಂಜನವರೇ ಹಾಗೂ ನಮ್ಮ ಪಕ್ಷದ ಅಧ್ಯಕ್ಷರು ಹಾಗೂ ದೇವಿ ನಮ್ಮ ಕಾರಣ ಅವರೇ ಎಲ್ಲ ಮುಖಂಡರು ಮಾಜಿ ಜಿಲ್ಲಾ ಪರಿಷತ್ ಶ್ಯಾಮೇಗೌಡ್ರೆ ಮಹಿಳಾ ಆ ಮಹಿಳಾ ಆಲೂಕೂಟದ ಅಧ್ಯಕ್ಷ ರಕ್ಷ್ಮಿಕೇ ಹಾಗೂ ನಮ್ಮ ಪಕ್ಷದ ಹಿರಿಯರು ಹಾಗೂ ಕಾಂಗ್ರೆಸ್ ಅವರೇ ಗೊಳ್ಳಳಿ ಜಿಗದೀಶ್ ಎನ್ ಆರ್ ಸತ್ತಣ್ಣವರೇ ಹಾಗೂ ವೇದಿಕೆ ಎಲ್ಲಾ ಸ್ತ್ರೀಯರೇ ಮತ್ತು ಅಂತ ನಮ್ಮ ಸಹೋದರ ಸಹೋದರ ಎಲ್ರಿಗೂ ಹುಣಸುತ್ತ ಏನು ನಮ್ಮ ಶಾಮ್ ಹೇಳುದು ಹಾಲು ಹಾಲಿನ ಸೊಸೈಟಿಯಲ್ಲಿ ಯಾವ್ದೇ ರಾಜಕೀಯ ಮಾಡಬಾರ್ದು ಅಂತ ಇಲ್ಲಿ ಯಾವ್ದೇತ ರಾಜಕೀಯ ಕಲ್ಮಿಷ ಆದ್ರೂ ಹಾಲು ಕಲ್ಮಿಷ ಆದಂಗೆ ಲೆಕ್ಕ ನಮ್ಮ ಶಾಸಕರು ನಮ್ಗೆ ವಿತೋಚನೆ ಹೇಳುದು ಹಾಲಿನ ವಿಷಯದಲ್ಲಿ ರಾಜಕೀಯ ಬೇಡ ಎಲ್ಲರಿಗೂ ಆ ಹಾಲಿನ ಸೌಕರ್ಯ ಹಸಿರು ಬೇಕು ಅಂತ ಹೇಳ್ಬಿಟ್ಟು ತುಂಬಾ ನಿಶ್ಚೆಯಿಂದ ನಿಶ್ಚಯಿಂದ ಕೆಲಸ ಮಾಡಿ ನಮ್ಮ ಕಾಳ ನಾಗರಾಜ್ರು ಅಪ್ಪನೆ ಮೇರೆಗೆ ಅವರ ಇರುವುದನ್ನು ಬಂದು ನಮ್ಮ ಶಿವರಾತ್ರಿ ದಿವಸ ಉದ್ಘಾಟನೆ ಮಾಡಿದ್ರು ಅದು ಕಾರ್ಯಕ್ರಮ ಮುಂದೂರು ಸಹ ಉದ್ಘಾಟನೆ ಬಂದಿದ್ದೀವಿ ತುಂಬಾ ನಮ್ಮ ಕಾಳ ನಾಗೆ ಈ ಸಂದರ್ಭದಲ್ಲಿ ನಾವು ಆವರಣಿಯ ಎಲ್ಲ ನಾಗರಿಕ ಪರವಾಗಿ ಆಗಿರ್ತೇವೆ ಏಳುತ್ತಾ ಮುಂದಿನ ದಿನಗಳಲ್ಲಿ ಈ ಆನ್ಲೈನ್ ಸೊಸೈಟಿಯನ್ನು ಚೆನ್ನಾಗಿ ನಡೆಸ್ಕೊಂಡು ಹೋಗಿ ಒಳ್ಳೆ ಇತ್ತೀರ್ತಿ ಅಂತ ಹೇಳಿ ತಮ್ಮನ್ನು ಕಳಿಸುತ್ತಾ ಈ ಮಾತನ್ನ ಮತ್ತೆ ಮುಗಿಸ್ತಾ ಇದ್ದೀನಿ